ವಿಡಿಯೋ ಮಾಡ್ತೀನಿ.
ನಮಸ್ಕಾರ, ಸತ್ಯಶೋಧಕ ನ್ಯೂಸ್ಗೆ ಸ್ವಾಗತ. ರಬಕವಿ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ತಾಲೂಕಿನ ರಬಕವಿ ನಗರದ ಆರಾಧ್ಯ ದೇವಿ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ನವರಾತ್ರಿ ಉತ್ಸವ ಅಂಗವಾಗಿ ಪ್ರತಿದಿನ ತಾಯಿ ಬನಶಂಕರಿ ದೇವಿ 9 ದಿವಸ ಪ್ರತಿದಿನ ದೇವಿಗೆ ಅಲಂಕಾರ, ಮೂರ್ತಿಗೆ ವಿಶೇಷ ಪೂಜೆ, ಉಡಿ ತುಂಬುವುದು, ಬಂದ ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಸಕಲ ವಾದ್ಯ ಮೇಳದೊಂದಿಗೆ ಬೆಳ್ಳಿ ಮೂರ್ತಿ ಪಲ್ಲಕ್ಕಿ ಸೇವಾ, ದೇವಸ್ಥಾನದ 5 ಸುತ್ತಲೂ ಪ್ರದಕ್ಷಿಣೆ ಹಾಕಿ ಎಲ್ಲ ಭಕ್ತರು ಬಾದಾಮಿ ಬನಶಂಕರಿ ನಿನ್ನ ಪಾದಕ್ಕೂ ಶಂಭೂಕೋ ಎಂದು ದೇವಿಯ ಸ್ಮರಣೆ ಮಾಡುತ್ತಾ ನಂತರ ಮಹಾಮಂಗಳಾರತಿ. ಇದೇ ಸಮಯದಲ್ಲಿ ಶ್ರೀ ದೇವರಾಜ ಅರಸ ನಿಗಮ ಮಂಡಳಿ ಅಧ್ಯಕ್ಷರು ಶ್ರೀ ಕೀರ್ತಿ ಗಣೇಶ್ ಅವರು ತಾಯಿ ಬನಶಂಕರಿ ದೇವಿಯ ದರ್ಶನ ಪಡೆದರು. ತದನಂತರ ಕೀರ್ತಿ ಗಣೇಶ್ ಅವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ಪ್ರಸಾದ ಸೇವೆಗೆ ಸಹಾಯ ಸಹಕಾರ ನೀಡಿದವರಿಗೆ ಗೌರವಪೂರ್ವಕ ಸನ್ಮಾನ ಮಾಡಿದರು. ನಂತರ ಬಂದ ಭಕ್ತರಿಗೆ ಪ್ರಸಾದ ಸ್ವೀಕರಿಸುತ್ತಾರೆ. ನಂತರ ಭಕ್ತರು ಆಗಮಿಸಿ ದೇವಿಯ ಆಶೀರ್ವಾದ ಪಡೆದು ಪಾತ್ರರಾಗುತ್ತಾರೆ ಎಂದು ರಬಕವಿ ಶ್ರೀ ಬನಶಂಕರಿ ದೈವ ಮಂಡಳಿ ಸದಸ್ಯರು ಹಿರಿಯರು ತಿಳಿಸಿದರು. ವರದಿ ಪ್ರಕಾಶ್ ಶಿರೋಡ್, ರಬಕವಿ ಬನಹಟ್ಟಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಸತ್ಯಶೋಧಕ news.
ಜಯ ಜಯ ಜಗಜ್ಜನನಿ ಬಗಳಾಂಬಗೆ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ದೇವಗಳು ಕಷ್ಟ ಪರಿಹರಿಸನುತ ನಿಂಗಲಂ. ಜಯ ಜಯತು ಜಗಜ್ಜನನಿ ಬಗಳಾಂಬಗೆ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು ಮೊರೆ ಇಡುತ್ತೀರೇ. ದುರುಳ ದೈತ್ಯರ ಶಿರವ ಹರಿದು ಹರುಷವ ತಾಳ್ದ ದುರುಳ ದೈತ್ಯ.
ಕೊಂಡೆ ಕಣ್ಣಿ ನಿನ್ನ ಪಾದಕ, ನಿಂಬೆ ಗಿಡದ ರಂಬೆವ ನಿನ್ನ ಪಾದಕ, ಬಾಳೆ ಗಿಡದ ಬಣದವ ನಿನ್ನ ಪಾದಕ, ತೆಂಗಿನ ಗಿಡದ ತಂಗಿ ನಿನ್ನ ಪಾದಕ, ಸರಸ್ವತಿ ಹಳ್ಳದ ಕೊಳವ ನಿನ್ನ ಪಾದಕ, ಮಹಿಷಾಸುರ ಮರ್ದಿನಿ ನಿನ್ನ ಪಾದಕ, ಶುಂಭಾನಿ ಶುಂಭ ಸಂಹಾರಿಣಿ ನಿನ್ನ ಪಾದಕ, ಮಧು ಕೈಟಭ ಮರ್ದಿನಿ ನಿನ್ನ ಪಾದಕ, ಕಾಲ ಕಾಲೇಶ್ವರಿ ನಿನ್ನ ಪಾದಕ, ಅಖಿಲಾಂಡೇಶ್ವರಿ ನಿನ್ನ ಪಾದಕ, ರಾಜರಾಜೇಶ್ವರಿ ನಿನ್ನ ಪಾದಕ, ಸೋಮವಾರ.
ಊಟ ಮಾಡ್ರಿ.